ಓಂ ನಮಃ ಶಿವಾಯ. ಇವತ್ತಿನ ವಿಡಿಯೋ ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಪ್ರೀತಿಯ ಜನ ಕನಸಲ್ಲಿ ಪದೇ ಪದೇ ಬರೋದು ಸರಿನಾ ತಪ್ಪಾ? ನೀವು ಅಳ್ತಾ ಇರ್ತೀರ, ಒಂದು ಸತಿನಾದರೂ ಕನಸಲ್ಲಿ ಬರ್ತಾ ಇಲ್ಲ ಮೇಡಮ್, ಒಂದು ಸತಿನಾದರೂ ಅವರು ನಮ್ಮ ಕನಸಲ್ಲಿ ಬಂದೇ ಇಲ್ಲ, ಹೋಗಿ ಇಷ್ಟು ದಿನ ಆಯಿತು, ಹೋಗಿ ಇಷ್ಟು ವರ್ಷ ಆಯಿತು, ಆಗ ಬರ್ತಾಯಿದ್ರು, ಇವಾಗ ಬರೋದೇ ಬಿಟ್ಬಿಟ್ಟಿದ್ದಾರೆ ಅಂತ ಹೇಳ್ಕೊತೀರ ಅಲ್ವಾ? ಕನಸಲ್ಲಿ ಪದೇ ಪದೇ ಬರೋದು ಅಷ್ಟೊಂದು ಸರಿಯಲ್ಲ. ಇವಾಗ ತೀರಿ ಹೋದ್ಮೇಲೆ ಕೆಲವು ತಿಂಗಳುಗಳು ನಿಮ್ಮ ಕನಸಲ್ಲಿ ಬಂದರೆ ಅದು ಪರವಾಗಿಲ್ಲ, ಆದರೆ ಪದೇ ಪದೇ ಬರೋದು ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂತಾನೆ ಅರ್ಥ. ಇನ್ನೊಂದು ಅರ್ಥ ಕೂಡ ಇದೆ ಅದರಲ್ಲಿ, ನಾವು ಹೇಗೆ ಇದ್ದೀವಿ ಭೂಮಿ ಮೇಲೆ, ನಾವು ಯಾವ ರೀತಿ ನಡ್ಕೋತಾ ಇದ್ದೀವಿ, ನಾವು ಯಾವ ಹಾದಿ ಹಿಡ್ದಿದ್ದೀವಿ, ಅದರ ಮೂಲಕನೂ ಅವರು ಕನಸಲ್ಲಿ ಬರ್ತಾ ಇರ್ತಾರೆ ಪದೇ ಪದೇ. ಓಕೆ, ನಾವು ತಪ್ಪು ಹಾದಿಗಳನ್ನು ಹಿಡಿದಿದ್ರೆ, ಪ್ರಕೃತಿಯ ವಿರುದ್ಧ ನಾವು ನಡೀತಾ ಇದ್ದರೆ, ಆಗ ನಿಮ್ಮನ್ನು ಬಿಟ್ಟು ಹೋಗಿರೋ ಅವರು ನಿಮ್ಮ ಕನಸಲ್ಲಿ ಪದೇ ಪದೇ ಕಾಣಿಸ್ಕೋತಾ ಇರ್ತಾರೆ. ಆಮೇಲೆ ಅರ್ಧಂಬರ್ಧ ಬಟ್ಟೆ ಹರಿದು ಹೋಗಿದ್ರೆ, ಅವರು ಹಾಕ್ಕೊಂಡಿರೋ ಕನಸಲ್ಲಿ ಬಂದಾಗ ಬಟ್ಟೆ ಹರಿದು ಹೋಗಿರೋದು ಹಾಕ್ಕೊಂಡಿರ್ತಾರೆ, ಕಾಲಲ್ಲಿ ಚಪ್ಪಲಿ ಇರಲ್ಲ, ಏನೋ ಫುಲ್ ಬಟ್ಟೆ ಇರಲ್ಲ, ಅವರ ಮುಖದಲ್ಲಿ ಒಂದು ರೀತಿ ಕಳೆ ಇರಲ್ಲ, ಹಸ್ಕೊಂಡಿರೋ ಥರ, ಅವ್ರಿಗೆ ಹೊಟ್ಟೆ ಹಸಿವಾಗಿದೆ ಅನ್ನೋ ಥರ. ಈ ರೀತಿ ಏನಾದರೂ ನಿಮ್ಮ ಕನಸಲ್ಲಿ ಬರ್ತಾಯಿದ್ರೆ ಅವ್ರದ್ದೇ ವಯಸ್ಸಿನ ಒಂದು ಮನುಷ್ಯರಿಗೆ ನೀವು ಬಟ್ಟೆ ಕೊಡಿಸ್ಬೇಕು, ಊಟ ತಿನ್ನಿಸ್ಬೇಕು. ಓಕೆ, ಆ ರೀತಿ ಮಾಡೋದ್ರಿಂದ ಕನಸಲ್ಲಿ ಆ ರೀತಿ ಬರೋದು ನಿಲ್ಲಿಸ್ತಾರೆ. ಓಕೆ, ಹಸ್ಕೊಂಡು ಬರೋದು, ಬಟ್ಟೆ ಅರ್ಧಂಬರ್ಧ ಹಾಕ್ಕೊಂಡು ಬರೋದು, ಕಾಲಲ್ಲಿ ಚಪ್ಪಲಿ ಇಲ್ಲ, ಇದೆಲ್ಲ ಅವ್ರಿಗೇನು ಬೇಕೋ ಎಲ್ಲನೂ ಕೊಡಿಸ್ಬಿಟ್ಟು ಅವ್ರಿಗೆ ಹೊಟ್ಟೆ ತುಂಬ ಊಟ ತಿನ್ನಿಸ್ಬೇಕು, ಅವ್ರಿಗೇನು ಇಷ್ಟ ಇತ್ತೋ ಅದನ್ನೆಲ್ಲ. ಆಮೇಲೆ ಕನಸಲ್ಲಿ ಬಂದು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ ನಿಮಗೆ.
ಅದು ಕೂಡ ಅವ್ರಿಗೆ ಏನೋ ಬೇಕಾಗಿದೆ ಅಂತಲೇ ಅರ್ಥ. ಅವ್ರಿಗೇನೋ ಒಂದು ಆಸೆ ಬೇಕಾಗಿದೆ ಅಂದರೆ ಏನು, ಅವ್ರದ್ದು ಏನೋ ಒಂದು ಕೆಲಸ ಅವರ ಇರೋವಾಗ ಏನೋ ಅಂದ್ಕೊಂಡಿದ್ರು ಆ ಕೆಲಸ ಮಾಡಬೇಕು ಅಂತ, ಆ ಕೆಲಸ ಆಗಬೇಕು ಅಂತ ಆಸೆ. ಅಂದರೆ ಚಿಕ್ಕ ಮಕ್ಕಳು ಮದುವೆ ಹಾಗೆ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಆ ಮದುವೆ ನೋಡಬೇಕು ಅಂತ ಆಸೆ ಇರುತ್ತೆ. ಒಂದು ಅವ್ರದ್ದು ಅವ್ರದ್ದೇ ಆದ ಒಂದು ಆಸೆ ಅದು ಪೂರೈಸಬೇಕು ಅಂತಲೇ ಆ ರೀತಿ ಕನಸಲ್ಲಿ ಬಂದು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ನಿಮ್ಮನ್ನೇ ನೋಡ್ತಾ ಇರ್ತಾರೆ. ಓಕೆ. ಆಮೇಲೆ ದಿನಾ ಕನಸಲ್ಲಿ ಬರೋದು ಅಷ್ಟೊಂದು ಒಳ್ಳೆಯದಲ್ಲ, ಅದಕ್ಕೆ ನೀವು ಖುಷಿ ಪಡಬೇಕು. ಯಾರು ನಿಮ್ಮನ್ನು ಬಿಟ್ಟು ಹೋಗಿರೋರು, ಯಾರು ನಿಮ್ಮ ಕನಸಲ್ಲಿ ಬರ್ತಾ ಇಲ್ಲ ಅಲ್ವಾ, ಅವರು ತುಂಬ ಚೆನ್ನಾಗಿದ್ದಾರೆ. ಓಕೆ, ಅದಕ್ಕೆ ಖುಷಿ ಪಡಿ. ಅದನ್ನು ಬಿಟ್ಟು ನನ್ನ ಕನಸಲ್ಲಿ ಬರಲಿ ಅಂತಲೂ ಅವ್ರಿಗೆ ಕರಿತಾ ಇರಬೇಡಿ, ನನ್ನ ಕನಸಲ್ಲಿ ಬಾ ಬಾ ಅಂತಲೂ ಕರಿಬೇಡಿ. ಅವರು ಚೆನ್ನಾಗಿದ್ದಾರೆ ಅಂತಲೇ ಅರ್ಥ. ಇನ್ನು ಬರ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ಏನೋ ಏನಾದರೂ ಅರ್ಥ ಇರುತ್ತೆ. ನೀವು ಜಾಸ್ತಿ ದುಃಖ ಆದಾಗ ಬರ್ತಾರೆ, ದುಃಖ ಮಾಡ್ಕೊಂಡಾಗ, ಅಥವಾ ಅವ್ರಿಗೇನಾದರೂ ಆಸೆ, ಅಥವಾ ನೀವು ಒಂದು ವಿರುದ್ಧ, ಅವರ ವಿರುದ್ಧ, ಪ್ರಕೃತಿಯ ವಿರುದ್ಧ ನಡೀತಾ ಇದ್ದೀರಾ, ಅದಕ್ಕೂ ಒಂದು ಕಾರಣ ಇರುತ್ತೆ ಅವ್ರು ಬರೋದಕ್ಕೆ. ಆಮೇಲೆ ಅವರಿಗೆ ಹೊಟ್ಟೆ ಹಸ್ಕೊಂಡಿದ್ರೆ ಅವ್ರಿಗೆ ಪೂಜೆ ಮಾಡ್ತಾರಲ್ಲ ವರ್ಷಕ್ಕೊಂದು ದಿನ, ಆ ರೀತಿ ಏನಾದರೂ ವರ್ಷಕ್ಕೊಂದಿನ ಮಾಡಿದ್ದೀವಿ ಆದ್ರೂ ಅವ್ರ ಕಾಲಲ್ಲಿ ಚಪ್ಪಲಿ ಇಲ್ಲ, ಹಿಂಗೆ ಹೊಟ್ಟೆ ಹಸ್ಕೊಂಡಿರೋ ಥರ ಹಿಂಗೆ ಬಂದರೆ ನೀವು ತಕ್ಷಣ ತುಂಬ ಹೊಟ್ಟೆ ಹಸ್ಕೊಂಡಿರೋ ಮನುಷ್ಯರಿಗೆ, ಅವ್ರದ್ದೇ ವಯಸ್ಸಿರೋ ಮನುಷ್ಯರಿಗೆ ನೀವು ಎಲ್ಲ ಬಟ್ಟೆ ಎಲ್ಲ ಕೊಡಿಸ್ಬಿಟ್ಟು ಊಟ ಎಲ್ಲ ತಿನ್ನಿಸ್ಬೇಕು. ಹಾಗೆ ಮಾಡೋದ್ರಿಂದ ಕನಸಲ್ಲಿ ಬರೋದು ನಿಲ್ಲಿಸ್ತಾರೆ, ಆ ರೀತಿ ಬರೋದು. ಒಂದು ಅವರು ಕನಸಲ್ಲಿ ಬಂದು ಬರೋದು ಒಂದು ಅರ್ಥ ಇರುತ್ತೆ. ಬಂದು ನೀವು ಜಾಸ್ತಿ ಹತ್ಕೊಂಡಾಗ, ಜಾಸ್ತಿ ದುಃಖ ಪಟ್ಟಾಗ ಕನಸಲ್ಲಿ ಗ್ಯಾರಂಟಿ ಅವ್ರು ಬರ್ತಾರೆ. ಅದಕ್ಕೂ ಅವ್ರು ಬರ್ತಾ ಇಲ್ಲ ಅಂದರೆ ಅದು ಒಳ್ಳೆಯದೇ. ಓಕೆ, ಅವ್ರು ಬರಲಿ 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 ಅಂತ ಅಳಬೇಡಿ. ಅವ್ರು ಬರಬೇಕು ಅಂತಲೇ ಅಂದ್ಕೊಂಡಿರ್ತಾರೆ. ನೀವು ಜಾಸ್ತಿ ದುಃಖಪಟ್ಟು ಆದ್ರೂ ಅವರು ಒಂದಿನನೂ ನಿಮ್ಮ ಕನಸಲ್ಲಿ ಬಂದಿಲ್ಲ ಅಂದರೆ ನಿಮ್ಮ ಮೈಂಡ್ ಒಂದು ಕ್ಲಿಯರ್ ಇರಲ್ಲ. ಅವ್ರು ಕನೆಕ್ಟ್ ಆಗಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ ಕನಸಲ್ಲಿ ಬಂದು ನಿಮ್ಗೇನಾದರೂ ಹೇಳಬೇಕು ಅಂತ. ಆದರೆ ನಿಮ್ಮ ಮೈಂಡು ತುಂಬ ಹೋಗಿರುತ್ತೆ, ಅವರೇ ತುಂಬ್ಕೊಂಡಿರ್ ಅವರನ್ನೇ ತುಂಬ್ಕೊಂಡ್ಬಿಟ್ಟಿರ್ತೀರ, ಅದಕ್ಕೋಸ್ಕರ ಅವ್ರಿಗೆ ಕನೆಕ್ಟ್ ಆಗೋಕ್ಕೆ ಆಗಲ್ಲ. ಓಕೆ, ಅವರನ್ನು ನೆನೆಸ್ಕೊಂಡು ಯಾರೂ ಅಳಬೇಡಿ, ಅವ್ರಿಗೂ ಜಾಸ್ತಿ ದುಃಖ ಇರುತ್ತೆ. ಪ್ರಕೃತಿಯ ವಿರುದ್ಧ ನೀವು ನಡ್ಕೋಬಾರ್ದು. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಆ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.